ನಿರ್ಮಾಣ ಸಂಸ್ಥೆ ನಿಧಿಲ್ಯಾಂಡ್ ಇನ್ಫ್ರಾಸ್ಟ್ರಕ್ಚರ್ ಡೆವಲಪರ್ಸ್ನ ಅತ್ಯಾಧುನಿಕ ಸೌಲಭ್ಯಗಳಿರುವ ಕ್ಯಾಸಲ್ ಗ್ರೀನ್ ನೂತನ ವಸತಿ ಸಮುಚ್ಚಯಕ್ಕೆ ಬಿಜೈ ಕಾಪಿಕಾಡ್ನಲ್ಲಿ ಗುರುವಾರ ಶಿಲಾನ್ಯಾಸ ಹಾಗೂ ಭೂಮಿ ಪೂಜೆ ನೆರವೇರಿಸಲಾಯಿತು. ಕ್ಯಾಸಲ್ ಗ್ರೀನ್ ನಗರದ ಹೃದಯ ಭಾಗದಲ್ಲಿದ್ದು, ವಸತಿ ಸಮುಚ್ಚಯಗಳ ಬಳಿ ಶಾಪಿಂಗ್ ಮಾಲ್ಗಳು, ಫುಡ್ ಕೋರ್ಟ್ಗಳು, ಹೆಲ್ತ್ ಕ್ಲಬ್ ಹಾಗೂ ಆರಾಧನಾ ಕೇಂದ್ರಗಳು, ಶೈಕ್ಷಣಿಕ ಸಂಸ್ಥೆಗಳನ್ನು ಒಳಗೊಂಡಂತೆ ವಿವಿಧ ಸೌಕರ್ಯಗಳನ್ನು ಹೊಂದಿದೆ.
ಹಾಕಿಕೊಂಡಿದ್ದೀರಿ. ಆ ಕಾಲದ ಪರಿಮಿತಿಯೊಳಗೆ ಎಲ್ಲ ಪೂರ್ಣವಾಗಿ ಯಾವುದೇ ನ್ಯೂನತೆ ಇಲ್ಲದೆ ದೇವರ ಅನುಗ್ರಹದಿಂದ ನಿಮ್ಮ ಕೈಯಿಂದ ಆಗಿ ಅದು ಯಾರಿಗೆ ಸಲ್ಲಬೇಕು ಅಂದರೆ, ಯಾರು ನಿಮಗೆ ಗ್ರಾಹಕರಾಗಿ ಬರ್ತಾರೆ ಅವರಿಗೆ ಅವರು ಪ್ರೀತಿಯಿಂದ ನಿಮ್ಮಿಂದ ಅವರು ವ್ಯವಹಾರ ಮಾಡಿ ಅವರ
ಓಂ ಶಾಂತಿ. ಪರಮಾತ್ಮನ ನೆನಪು ಸದಾ ನೆಲೆಸಿರಲಿ. ಈ ಕಟ್ಟಡಕ್ಕೆ ನಿಮಿತ್ತ ಆದಂತಹ ಪ್ರಶಾಂತಣ್ಣ, ಸುಖಧಾಮ್ ಫ್ಯಾಮಿಲಿ, ಅವರೆಲ್ಲರೂ ಸುಖ, ಶಾಂತಿ, ನೆಮ್ಮದಿ, ಆನಂದ, ಪ್ರೇಮ, ತೃಪ್ತಿ, ಐಶ್ವರ್ಯ, ಆರೋಗ್ಯ ಸಂಪನ್ನರಾಗಿ ಇಲ್ಲಿ ಮುಂದೆ ನೆಲೆಸ್ತಾ ಇರುವಂತಹ ಕುಟುಂಬಗಳಲ್ಲಿ ಸದಾ ಇರಲಿ ಹಾಗೂ ಕಟ್ಟಡದ ಕಾರ್ಯ ನಿರ್ವಿಘ್ನವಾಗಿ ಬೇಗನೆ ಸಂಪನ್ನ ಆಗಲಿ ಎನ್ನುವಂತಹ ಶುಭ ಹಾರೈಕೆ.
ಈಸ್ಟಿಗೆ ಫೇಸ್ ಮಾಡಿ ಅಲ್ಲಿ ಅಲ್ಲ, ಮಿಡ್ಲಲ್ಲಿ ಸವಿತಾ ಮೆಲ್ಲ ಕೆಳಗೆ ಕೆಳಗೆ ಬಂದ ಸಹಿ ರತ್ನಾನಿ ದಾಶೇ ಸುವಾತಿ ಸವಿತಾ ಬಗಾಹ ತಂ ಭಾಗಂ ಚಿತ್ರಮೀ.
ಇವತ್ತು ನಮ್ಮ ಆತ್ಮೀಯರಾದಂಥ ಪ್ರಶಾಂತ್ ನಿಧಿ ಬಿಲ್ಡರ್ಸ್ ಇವರ ಸಂಸ್ಥೆಯ ವತಿಯಿಂದ ಬಿಜೈ ಕಾಪಿಕಾಡ್ನಲ್ಲಿ ಕಾಸ್ಟಲ್ ಗ್ರೀನ್ ಎಂಬ ಒಂದು ವಸತಿ ಗೃಹದ ಶಿಲಾನ್ಯಾಸ ಮಾಡುವಂಥ ಕಾರ್ಯಕ್ರಮ. ನಿಧಿ ಬಿಲ್ಡರ್ಸ್ನವರು ಪ್ರಶಾಂತ್ನವರ ನೇತೃತ್ವದಲ್ಲಿ ಮಂಗಳೂರು ನಗರದಲ್ಲಿ ಭಾಳಷ್ಟು ಉತ್ತಮವಾದಂಥ ವಿನ್ಯಾಸದ ಉತ್ತಮವಾದಂಥ ಪ್ರದೇಶದಲ್ಲಿ ವಸತಿ ಗೃಹಗಳನ್ನು, ವಾಣಿಜ್ಯ ಮತ್ತು ವಸತಿ ಗೃಹಗಳನ್ನು ನಿರ್ಮಾಣ ಮಾಡಿಕೊಂಡು ಇವತ್ತು ಮಂಗಳೂರು ನಗರದಲ್ಲಿ ಒಂದು ಹೆಸರುವಾಸಿಯಾದಂಥ ಸಂಸ್ಥೆಯಾಗಿದೆ. ಇವರ ವತಿಯಿಂದ ಈಗಾಗಲೇ 11 ವಸತಿ ಗೃಹಗಳು, ವಾಣಿಜ್ಯ ಗೃಹಗಳು ನಿರ್ಮಾಣಗೊಂಡು ಇವತ್ತು ಸುಮಾರು 18 ವಸತಿ ಗೃಹಗಳನ್ನು ನಿರ್ಮಾಣ ಮಾಡುವಲ್ಲಿ ಇವರು ಮುತುವರ್ಜಿ ವಹಿಸಿದ್ದಾರೆ. ನಿಜವಾಗಿಯೂ ಮಂಗಳೂರು ನಗರದಲ್ಲಿ ಉತ್ತಮವಾದಂಥ ಗ್ರಾಹಕರ ಪ್ರೀತಿ, ವಿಶ್ವಾಸ, ಪ್ರೋತ್ಸಾಹವನ್ನು ಗಳಿಸಿಕೊಂಡು ನಿಧಿ ಲ್ಯಾಂಡ್, ನಿಧಿ ಪ್ರಶಾಂತ್ನವರ ನಿಧಿ ಸಂಸ್ಥೆ ಬೆಳೆದಿದೆ. ಯಾಕೆಂದರೆ ನಾವು ನೋಡ್ತಾ ಇದ್ದೇವೆ, ಈ ಪ್ರದೇಶ ಮಂಗಳೂರು ನಗರದ ಒಂದು ಹೃದಯ ಭಾಗ ಅಂತ ಕರಿಬೋದು. ಬಿಜೈ KSRTCಯಿಂದ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಹೋಗ್ತಕ್ಕಂಥ ರಸ್ತೆ, ಬಿಜೈ KSRTCಯಿಂದ ಕುಂಟಿಕಾನ್ ತನಕ ಈಗಾಗಲೇ ಭಾಳಷ್ಟು ವಿದ್ಯಾಸಂಸ್ಥೆಗಳು, ಧಾರ್ಮಿಕ ಕೇಂದ್ರಗಳು ಮತ್ತು ಮಾರುಕಟ್ಟೆಗಳು ಮತ್ತು ಉತ್ತಮವಾದಂಥ ರಸ್ತೆ, ಉತ್ತಮವಾದಂಥ ಈಗ ಇಲ್ಲಿ ವಾಸ ಮಾಡ್ತಕ್ಕಂಥ ಜನರಿಗೆ ಭಾಳಷ್ಟು ಉತ್ತಮವಾದಂಥ ಸಾರ್ವಜನಿಕ ಮೂಲಭೂತ ಸೌಕರ್ಯ ಉಂಟು. ಯಾಕೆಂದರೆ ಒಂದು ವಸತಿ ಗೃಹಗಳು ಉತ್ತಮವಾಗಿ ನಿರ್ಮಾಣವಾದ ನಂತರ ಅಲ್ಲಿಗೆ ಪ್ರಾಮುಖ್ಯವಾಗಿ ಅಲ್ಲಿ ವಾಸ ಮಾಡ್ತಕ್ಕಂಥ ಜನರಿಗೆ ನೀರು, ಒಳಚರಂಡಿ ವ್ಯವಸ್ಥೆ ಮತ್ತು ರಸ್ತೆಯ ವ್ಯವಸ್ಥೆ ಭಾಳಷ್ಟು ಪ್ರಾಮುಖ್ಯವಾದದ್ದು. ಈ ಪ್ರದೇಶ ನಮ್ಮ ವಿಜಯ ಮತ್ತು ನಮ್ಮ ಕುಂಟಿಕಾನ ಪ್ರದೇಶಕ್ಕೆ ನಡುವಲ್ಲಿದ್ದುಕೊಂಡು ಇಲ್ಲಿನ ಎಲ್ಲ ಈ ವಾಸ ಮಾಡ್ತಕ್ಕಂಥ ಜನರಿಗೆ ಮೂಲಭೂತ ಸೌಕರ್ಯದ ಜೊತೆಗೆ ಶಾಲೆ ಇರ್ಬೋದು, ಮಾರ್ಕೆಟ್ ಇರ್ಬೋದು, ಧಾರ್ಮಿಕ ಕೇಂದ್ರಗಳಿರ್ಬೋದು, ಎಲ್ಲದಕ್ಕೆ KSRTC bus ನಿಲ್ದಾಣ ಇರ್ಬೋದು, ವಿಮಾನ ನಿಲ್ದಾಣ ಇರ್ಬೋದು, ರೈಲು ನಿಲ್ದಾಣ ಇರ್ಬೋದು, ಎಲ್ಲದಕ್ಕೂ ಭಾಳಷ್ಟು ಹತ್ತಿರವಾದಂಥ ಪ್ರದೇಶ. ಅದರಿಂದಾಗಿ ಖಂಡಿತವಾಗಿ ಈಗಾಗಲೇ ಇವರಿಗೆ ಪ್ರಶಾಂತ್ನವರಿಗೆ ಇಲ್ಲಿ ಬುಕ್ಕಿಂಗ್ ಆರಂಭ ಮಾಡಿದ್ದಾರೆ. ಈ ಪ್ರದೇಶದಲ್ಲಿ ಅವರು ಲೇಡಿಲ್ ಮತ್ತು ವಿಜಯ್ ಕಾಪಿಕಾಡ್ ಪ್ರದೇಶದಲ್ಲಿ ಈಗ ವಸತಿ ಗೃಹಗಳನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ನಿಧಿಲ್ಯಾಂಡ್ ಸಂಸ್ಥೆ ಮಂಗಳೂರು ನಗರದಲ್ಲಿ ಇನ್ನೂ ಹೆಚ್ಚಿನ ವಸತಿ ಗೃಹಗಳು ನಿರ್ಮಾಣವಾಗಲಿ ಮತ್ತು ಅವರು ಹಮ್ಮಿಕೊಂಡಂಥ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಲಿ ಎಂದು ಈ ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸ್ತೇನೆ.
Nidhiland ಸಂಸ್ಥೆಯ ಇದು 18ನೇ ಪ್ರಾಜೆಕ್ಟ್. ಬೇಸಿಕ್ಲಿ ಇದು ವಿಜಯ್ ಕಾಪಿಕಾಡ್ ಪ್ರದೇಶದಲ್ಲಿ ಬರ್ತಾ ಇದೆ. ಸುಮಾರು 34 ಅಪಾರ್ಟ್ಮೆಂಟ್ಸ್ಗಳುಳ್ಳ ಒಳ್ಳೆಯ ಒಂದು ಪ್ರೀಮಿಯಂ ಪ್ರಾಜೆಕ್ಟ್ ಇದು. ಇದರಲ್ಲಿ 3 ಬೆಡ್ರೂಮ್ ಮತ್ತು 2 ಬೆಡ್ರೂಮ್ ಅಪಾರ್ಟ್ಮೆಂಟ್ಸ್ ಜನಗಳಿಗೆ ಒಂದು ರೀಚ್ ಆಗುವ ರೀತಿಯಲ್ಲಿ ನಾವು ಇದನ್ನು ನಿರ್ಮಾಣ ಮಾಡಲಿಕ್ಕಿದ್ದೀವಿ. ಆ್ಯಂಡ್ ಅದೇ ರೀತಿಯಲ್ಲಿ ಇದೊಂದು 2 ಇಯರ್ಸ್ ಇದು ಪ್ರಾಜೆಕ್ಟ್ ಅಂತ ನಾವು ಹಮ್ಮಿಕೊಂಡಿದ್ದೀವಿ. ನಮಗೆ ಈಗಾಗಲೇ ಉತ್ತಮವಾಗಿ ಅದರದ್ದು ರೆಸ್ಪಾನ್ಸ್ ಎಲ್ಲ ಬಂದಿದೆ. ಆದಷ್ಟು already there is a booking, already booking ಕೂಡ ಆಗಿದೆ. ಮತ್ತು ಕೈಯಲ್ಲಿ ಈಗ ಶಿವಬಾಗಲ್ಲಿ ಒಂದು ಪೂರ್ವಜ್ ಪ್ರಾಜೆಕ್ಟ್ ಅಂತ ನಿರ್ಮಾಣ ಕಾರ್ಯದಲ್ಲಿದೆ. ಶಕ್ತಿನಗರದಲ್ಲಿ ಶಕ್ತಿ ಹೈಟ್ಸ್ ಅಂತ ಇದೆ, ಸ್ಮೃತಿ ಹೈಟ್ಸ್ ಅಂತ ನಂತುಲ್ ಪಂಪ್ವೆಲ್ ರೋಡಲ್ಲಿ ಆಗ್ತಾ ಇದೆ. ಮತ್ತು ಲೇಡಿ ಹಿಲ್ಲಲ್ಲಿ ಸ್ಕೈ ಗಾರ್ಡನ್ ಅಂತ, it was a very premium class apartment, around 35 floors ಇದ್ದು ಆಲ್ರೆಡಿ ಈಗ ನಿರ್ಮಾಣ ಕಾರ್ಯ ಶುರು ಆಗಲಿಕ್ಕಿದೆ. ಅದೇ ರೀತಿಯಲ್ಲಿ ಮೊನ್ನೆ ತಾನೇ ಕುಲಶೇಖರದಲ್ಲಿ ನಾವು ಒಂದು White Rose apartment semi commercial and residential ಬಿಲ್ಡಿಂಗ್ಗೆ ನಾವು ಶಂಕುಸ್ಥಾಪನೆ ಮಾಡಿದ್ದೀವಿ, ಶಿಲಾನ್ಯಾಸ. ಅದರದ್ದು ಕಾರ್ಯ ಈಗಾಗಲೇ ಶುರು ಆಗಿದೆ. ಸೊ ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು.